ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, ಅಶೋಕವನ, ಗೋಕರ್ಣ.
ನಮಸ್ಕಾರ.
ಬ್ರಹ್ಮರ್ಷಿ ದೈವರಾತರ ಕಥಾಮಾಲಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಅವರ ಮಗನಾಗಿರುವಂಥ ವೇದೇಶ್ವರ ಶರ್ಮಾ ಅವರು. ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ನಮಸ್ಕಾರ.
ನಿಮ್ಗೆ ಗೊತ್ತಿರೋ ಹಾಗೆ ಬ್ರಹ್ಮರ್ಷಿ ದೈವರಾತರ ಆಶ್ರಮಕ್ಕೆ, ಋಷಿಗಳ ಯೋಗಾಶ್ರಮಕ್ಕೆ ರಾಷ್ಟ್ರಪತಿಗಳೇ ಬರ್ತಾರೆ.
ಹ್ಮ್ ಹ್ಮ್
ರಾಷ್ಟ್ರಪತಿಗಳು ಬಂದು ದೈವರಾತ್ರನ ಸನ್ಮಾನಿಸ್ತಾರೆ. ಇಲ್ಲಿ ಬಂದು
ಗೋಕರ್ಣಕ್ಕೆ
ಗೋಕರ್ಣಕ್ಕೆ ಸನ್ಮಾನಿಸ್ತಾರೆ. ಎಲ್ಲರೂ ಕೂಡ ಒಂದು ಹಬ್ಬದ ವಾತಾವರಣ, ರಾಷ್ಟ್ರಪತಿಗಳು ಗೋಕರ್ಣಕ್ಕೆ ಬಂದಿದ್ದಾರಲ್ಲ ಅಂತ.
ಹತ್ತೊಂಬತ್ತು ನೂರ ಅರವತ್ತು ಸುಮಾರಿಗೆ, ಐವತ್ತೊಂಬತ್ತು ಅರವತ್ತರ ಇಸ್ವಿ.
ಹತ್ತೊಂಬತ್ ನೂರ ಐವತ್ತೊಂಬತ್ತನೇ ಇಸ್ವಿಗೆ ಬಂದ್ರು.
ಹೌದು,
ಹತ್ತೊಂಬ ಹತ್ತೊಂಬತ್ ನೂರ ಐವತ್ತೊಂಬತ್ತನೇ ಇಸ್ವಿಗೆ ಬರ್ತಾರೆ. ಅಂದ್ರೆ ಅವರ ಅವಧಿಯ ಕೊನೆಯ ದಿನಗಳು, ಅಂದ್ರೆ ನಲವತ್ತೇಳನೇ ಇಸ್ವಿಗೆ ರಾಷ್ಟ್ರಪತಿಗಳಾಗಿದ್ದು ಎರಡು ಅವಧಿಗೆ, ಆರಾರು ವರ್ಷದ ಎರಡು ಅವಧಿಯಾಗಿತ್ತು.
ಆಗಿದೆ. ಹೌದು ಹೌದೌದು, ಕೊನೆಯ ಅವಧಿ. ಹೌದು ಹೌದು
ಲಾಸ್ಟಿಗೆ ಬಂದಿರ್ತಾರೆ. ಹತ್ತೊಂಬತ್ ನೂರ ಐವತ್ತೊಂಬತ್ತನೇ ಇಸ್ವಿಗೆ ಅವರು ಗೋಕರ್ಣಕ್ಕೆ ಬರ್ತಾರೆ.
ಹೌದು ಹೌದು ಹ್ಮ್
ಇದರ ನಂತರ ದೈವರಾತ್ರ ಬಗ್ಗೆ ಅವ ಅವರು ಹೇಗೆ ಅಂದ್ರೆ ಏನಾಗಿತ್ತು ಅಂತ ದೀಪದ ಬುಡಕೆ ಕತ್ಲೆ ಹೇಳ್ದಂಗೆ ದೈವರಾತ್ರ ಬಗ್ಗೆ ಗೋಕರ್ಣದಲ್ಲಿ ಅಷ್ಟೆಲ್ಲ ಅವರ ಬಗ್ಗೆ ಗೊತ್ತಿಲ್ಲಾಗಿತ್ತು.
ಹೌದು, ಗೊತ್ತಿಲ್ಲ ಗೊತ್ತಿಲ್ಲ.
ರಾಷ್ಟ್ರಪತಿಗಳೇ ಬಂದರಂತಂದ್ರೆ ಎಲ್ಲರಿಗೂ ರಾಷ್ಟ್ರಪತಿಗಳು ಬಂದಿದ್ದಾರೆ ದೈವರಾತ್ರ ನೋಡ್ಲಿಕ್ಕೆ ಅಂತ.
ಹೌದು
ಹೀಗೆ ದೈವರಾತರು ಅತ್ಯಂತ ಪ್ರಸಿದ್ಧರಾಗ್ತಾರೆ.
ಹೌದು
ನಂತರ ಅರವತ್ತೆರಡನೇ ಇಸ್ವಿಯಲ್ಲಿ, ಅರವತ್ನಾಲ್ಕನೇ ಇಸ್ವಿಯಲ್ಲಿ
ಹೌದು
ಸರ್ವಪಳ್ಳಿ ರಾಧಾಕೃಷ್ಣನ್ ಅವರು ಕೂಡ ದೈವರಾತ್ರನ ತನ್ನ ಗುರುಗಳಂತಾನೆ ಅನ್ಕೋತಾರೆ.
ಹೌದು
ಅವರನ್ನು ಕೂಡ ರಾಷ್ಟ್ರಪತಿ ಭವನಕ್ಕೆ ಬರ್ಲಿಕ್ಕೆ ಹೇಳ್ತಾರೆ.
ಹೌದು ಹೌದು ಹೌದು
ಅವರ ಪರಿಚಯವನ್ನ ಸ್ವತಃ ರಾಧಾಕೃಷ್ಣನ್ ಅವರೇ ಮಾಡಿಸ್ಕೊಡ್ತಾರೆ ಬಂದವರಿಗೆಲ್ಲರಿಗೂ.
ಹಾಂ ಹೌದು
ರಾಷ್ಟ್ರಪತಿ ಭವನದಲ್ಲಿ ಅವರಿಗೆ ಉಳ್ಕೊಳ್ಳಿಕ್ಕೆ ಮನೆ ಕೂಡ ವ್ಯವಸ್ಥೆ ಮಾಡಿದ್ರಂತೆ ಅಲ್ಲಿ.
ಹೌದು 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 ಅಲ್ಲಿದ್ದು
ಬಾಬು ರಾಜೇಂದ್ರ ಪ್ರಸಾದ್ ಅವರು ಹೇಳಿದ್ರಂತೆ, ದೈವರಾತ್ರಿ ಎಷ್ಟೊತ್ತಿಗೂ ಕೂಡ ರಾಷ್ಟ್ರಪತಿ ಭವನಕ್ಕೆ ಬರ್ಬಹುದು.
ಬರ್ಬೋದು ಅಂತ. ರಾ ಬ್ರಹ್ಮರ್ಷಿ ದೈವರಾತ್ರಿಗೂ ಗಣಪತಿ ಮುನಿಗಳಿಗೂ ಬಾಬು ರಾಜೇಂದ್ರ ಪ್ರಸಾದರಿಗೂ ಇವರಿಗೂ ಮೂರು ಮೂರು ಜನಕ್ಕೆ ನಿಕಟವಾದ ಸಂಬಂಧ ಹೇಗೆ ಅಂತಂದರೆ, ಇದು ರಾಜೇಂದ್ರ ಪ್ರಸಾದರು ರಮಣ ರಮಣಾಶ್ರಮದ ಆಶ್ರಮಕ್ಕೆ ಒಂದಲ್ಲ ಎರಡಲ್ಲ ಫೋಟೋ ಇದೆ. ರಮಣಾಶ್ರಮಕ್ಕೆ ಭೇಟಿ ಇತ್ತ ಫೋಟೋ ಕೂಡ ಇದೆ. ಹತ್ತೊಂಬತ್ತು ನೂರ ನಲವತ್ತರ ಯಾವುದೋ ಒಂದು ದಶಕದ ಫೋಟೋ ಇದೆ, ಮೂವತ್ತು ಚಿಲ್ಲರೆ ಆ ಫೋಟೋ ಇದೆ ನಮ್ಮ ಹತ್ರ, ಸ್ವಾತಂತ್ರ್ಯ ಪೂರ್ವದ್ದು ಆ ಫೋಟೋ ಇದೆ ನಮ್ಮ ಹತ್ರ.
ಸ್ವಾತಂತ್ರ್ಯ ಪೂರ್ವದ್ದು
ರಾಜೇಂದ್ರ ಪ್ರಸಾದರಿಗೂ ದೈವರಾತ್ರಿಗೂ ಮತ್ತು ವಾಸಿಷ್ಠ ಗಣಪತಿ ಮುನಿಗಳು ನಿಕಟವಾದ ಸಂಬಂಧ ಇತ್ತು. ಆದ ಕಾರಣ ದೈವರಾತ್ರಿಗೂ ರಾಜೇಂದ್ರ ಪ್ರಸಾದರಿಗೂ ದೈವರಾತ್ರಿಗೂ ರಾಧಾಕೃಷ್ಣನ್ ಅವರಿಗೂ ಇವರಿಗೆಲ್ಲ ಪರಿಚಯ ಆಗೋದಕ್ಕೆ ಮೂಲ ಕಾರಣ ರಮಣಾಶ್ರಮ, ರಮಣ ಮಸ್ ರಮಣ ಮಹರ್ಷಿಗಳ ಆ ಅತಿ ಸಾನ್ನಿಧ್ಯ.
ರಮಣಾಶ್ರಮದ ಯಾಕಂತಂದ್ರೆ ರಮಣ ಮಹರ್ಷಿಗಳಿದ್ದಲ್ಲಿ ದೈವರಾತರು ಹೋಗ್ತಾ ಇರ್ತಿದ್ರು, ಕಾವ್ಯಕಂಠ ಗಣಪತಿ ಮುನಿಗಳು ಬರ್ತಾ ಇರ್ತಿದ್ರು, ಆ, ಬಾಬು ರಾಜೇಂದ್ರ ಪ್ರಸಾದ್ ಅವರು ಬರ್ತಾ ಇರ್ತಿದ್ರು.
ಹೌದು ಹೌದು ಹೌದು
ಇವರೆಲ್ಲರೂ ಕೂಡ ಅಲ್ಲಿ ಸೇರ್ತಾರೆ.
ಹೌದು
ಆವಾಗ ಇವರೊಂದು ಪರಿಚಯ ಆಗತ್ತೆ. ಇದೇ ಪರಿಚಯ ಹಾಗೆ ಬೆಳೀತಾ ಹೋಗ್ತದೆ.
ಹೌದು. ಮುಂದೆ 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 ಎಲ್ಲದಕ್ಕೂ ಅದೇ ಮುಖ್ಯವಾದ ದೊಡ್ಡ ಜನ, ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಆದದ್ದು ರಮಣಾಶ್ರಮದಲ್ಲಿ.
ತುಂಬಾ ವೇದ ಸಭೆಗಳು ನಡೆಯುತ್ತೆ.
ಹೌದು.
ವೇದ ಸಭೆ ಅಂತಂದ್ರೆ ದೈವರಾತ್ರಿ ಇರಲೇಬೇಕು. ಆ ವೇದ ಸಭೆಯಲ್ಲಿ ದೈವರಾತ್ರಿ ಕಳೆನೇ ಇರೋದಿಲ್ಲ, ಅಷ್ಟು ಪ್ರಸಿದ್ಧಿ ಆಗ್ಬಿಡ್ತಾರೆ. ಅರವತ್ತರಿಂದ ಎಪ್ಪತ್ತರ ದಶಕದಲ್ಲಿ ವೇದ ಸಭೆ ಅಂದ್ರೆ ದೈವರಾತರು, ಅಷ್ಟು ರೀತಿಯಲ್ಲಿ ಪ್ರಸಿದ್ಧಿಯನ್ನು ಪಡ್ಕೋತಾರೆ ದೈವರಾತರು.
ಹೌದು ಹೌದು
ಆವಾಗ ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೂ ಕೂಡ ದೈವರಾತರು ತುಂಬಾ ಪ್ರಸಿದ್ಧರಾಗ್ತಾರೆ.
ಹೌದು ಹೌದು
ಆವಾಗ ಮಹ ಮಹರ್ಷಿ ಮಹೇಶ್ ಯೋಗಿ ಅವರು ಬ್ರಹ್ಮರ್ಷಿ ದೈವರಾತರನ್ನ ವಿದೇಶಕ್ಕೆ ಕರ್ಕೊಂಡು ಹೋಗ್ತಾರೆ.
ಮೈ
ಸುಮಾರು ಒಂದು ಎರಡು ದಿನಗಳಲ್ಲ, ಆರರಿಂದ ಎಂಟು ತಿಂಗಳ ಕಾಲ ಅವರು ವಿದೇಶದಲ್ಲೇ ಇರ್ತಾರೆ.
ಹೌದು. ಬರೇ ದೇವರಾತರು ಒಬ್ಬರೇ ಹೋಗ್ಲಿಲ್ಲ ಈ ಸಲ. ಮೊದಲನೇ ಸಲ ದೇವರಾತರು ಅರವತ್ತೆಂಟನೇ ಇಸ್ವಿಯಲ್ಲಿ ಹೋಗಿದ್ರು. ಅದ್ರ ಬಗ್ಗೆ ನಾನು ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೇನೆ. ದೇವರಾತರು ಎರಡನೇ ಸಲ ಹೋಗುವಾಗ ದೇವರಾತರ ಮೊದಲನೇ ಪುತ್ರ, ಹಿರಿಯ ಪುತ್ರ ಸೋಮಶ್ರವ್ ಶರ್ಮಾ ಅವರು ಕೂಡ ಆ ಎಲ್ಲ ವೇದ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ.
ಹಿರಿಯ ಹಿರಿಯ ಮಗ ಆಗಿರುವಂತ ಸೋಮಶ್ರವಣ ಕೂಡ
ಮಂತ್ರಗಳನ್ನ ಆ ಉಚ್ಚಾರ ಅಂದ್ರೆ ಹೌದು
ನಿಮಗೆ ಅದರ ವಿಡಿಯೋಗಳಿದೆ, ನಮ್ಗೆ ಸಿಕ್ಕಿದೆ, ನಾಲ್ಕು ವಿಡಿಯೋಗಳು ಸಿಕ್ಕಿದೆ ಅವ್ರು ಹೇಳಿರುವಂತಹದ್ದು.
ಹೌದು ಅದನ್ನ ಕೂಡ ಇದರಲ್ಲಿ ವೇದಘೋಷವನ್ನು ಮಾಡಿದ್ದನ್ನ ಹೌದು
ವೇದ ಘೋಷವನ್ನು ಮಾಡಿದ್ದಾರೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳ ಬಗ್ಗೆ ವೇದ ಘೋಷವನ್ನು ಮಾಡಿದ್ದಾರೆ, ವೇದ ಬಗ್ಗೆ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ.
ಹೌದು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಅದನ್ನ ಮಹೇಶ್ ಯೋಗಿ ಅವರು ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳಿರುವಂತ ವಿಡಿಯೋಗಳು ಕೂಡ ನಮಗೆ ಸಿಕ್ಕಿದೆ.
ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಮಾಡಿದ್ದಾರೆ. ಹೌದೌದು. ಎರಡನೇ ಸಲ ಹೋದಾಗ ಎಪ್ಪತ್ತೊಂದನೇ ಇಸ್ವಿ, ಅದರಲ್ಲಿ ಸೋಮಶ್ರವ್ ಶರ್ಮಾ ಮತ್ತು ದೇವರಾತರು ಎರಡು ಜನ ಕೂಡ ಆ ವಿದೇಶದಲ್ಲಿ ಅಷ್ಟು ದಿವಸ ಕಾ ಇದ್ದಾರೆ ವೇದ ಪ್ರಚಾರಗಳ ಬಗ್ಗೆ. ಅದು ಮಾಡಿದ ಬಹಳಷ್ಟು ತುಣುಕುಗಳು ನಮ್ಮಲ್ಲಿ ಇವೆ, ಲಭ್ಯ ಇವೆ.
ನೆದರ್ಲ್ಯಾಂಡ್ ಅಲ್ಲಿ ಹೋಗಿರುವಂತಹದ್ದು, ಕ್ಯಾಲಿಫೋರ್ನಿಯಾದಲ್ಲಿ ಹೋಗಿರುವಂತದ್ದು, ಇವುಗಳೆಲ್ಲ ಬರ್ಕೊಂಡಿದೆ ವಿಡಿಯೋದಲ್ಲಿ, ಇಸ್ವಿ ಸಹಿತ ಬರ್ಕೊಂಡಿದೆ.
ಹೌದು ಹೌದು ಇದೆ ಇದೆ.
ಅದನ್ನು ಕೂಡ ನಿಮಗೆ ಆ, ತೋರಿಸೋದ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಅವರ ಪ್ರಯಾಣ ಹೇಗಿತ್ತು ಹೇಳೋದನ್ನ ಇವ್ರ ಹತ್ರ ಕೇಳುವ, ಹೇಗೆ ಅವರ ಪ್ರಯಾಣ ಪ್ರಾರಂಭ ಆಯಿತು ಭಾರತದಿಂದ. ಈಗ ಹೆಲಿಕಾಪ್ಟರ್ ಇದು ವಿಮಾನ ಮೂಲಕ ಹೋಗ್ಬೇಕಲ್ವಾ, ಯಾವ ರೀತಿ ಇತ್ತು ಹೇಳೋದು ಆ ಕಥೆಯನ್ನ ಕೇಳುವ.
ಹೋಗಿದ್ದಾರೆ. ಹಾ, ಅವರು ಸಹಜವಾಗಿ ಗೋಕರ್ಣದಿಂದ ಆ ಹುಬ್ಬಳ್ಳಿವರೆಗೆ ಮೊದಲೆಲ್ಲ ಬಸ್ಸಿನ ಪ್ರಯಾಣ. ಆಗಿನ ಕಾಲದಲ್ಲಿ ಬಸ್ಸಿನಲ್ಲಿ ಅಥವಾ ರಂಗನಾಥ್ ದಿವಾಕರ್ ಸಂಯುಕ್ತ ಕರ್ನಾಟಕ ಪ್ರೆಸ್, ಆವಾಗ ಸಂಯುಕ್ತ ಕರ್ನಾಟಕ ಪ್ರೆಸ್ನಲ್ಲಿ ದೇವರಾತ್ರ ಉಳಿಲಿಕ್ಕೆ ಅಂತಲೇ ರಂಗನಾಥ್ ದಿವಾಕರ್ ಒಂದು ಗೆಸ್ಟ್ ಹೌಸನ್ನ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಅಂದರೆ ನಿತ್ಯ ದಿನದಲ್ಲಿ ಯಾವುದೇ ಈಗ ಹತ್ತೊಂಬತ್ತು ಅಂದರೆ ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೊಪ್ಪಿಕರ್ ರೋಡ್ನಲ್ಲಿ ಒಂದು ಬಂಗ್ಲೆ ಬಂಗ್ಲೆಯನ್ನ ರಂಗನಾಥ್ ದಿವಾಕರರು ಆ ಮಾಡಿಕೊಟ್ಟಿದ್ರು.
ದೈವರಾತ್ರಿಗೆ ಉಳಿಲಿಕ್ಕೆ ಮಾಡ್ಕೊಟ್ಟಿದ್ರು. ಯಾವಾಗ ಹೋದ್ರು ದೈವರ ಮನೆ ಇದ್ದಾಗೆ ಎಲ್ಲ ಉಳ್ಕೊಂಡ್ರೆ ಆಯ್ತು.
ಮನೆ ನಾವೆಲ್ಲ ಉಳಿದಿದ್ದೇವೆ. ಹಾಗಾಗಿ ಆ ಮನೆಗೆ ಹೋದರು. ಆ ಮನೆಗೆ ಹೋದಾಗ ಅಲ್ಲಿ ಆವಾಗ ಆ ವೇಳೆಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ ಒಂದನೇ ಇಸ್ವಿ ಅದು. ಅಲ್ಲಿಂದ ಅವರು ಬೆಳಗಾವಿಗೆ ಹೋಗಿ ಬೆಳಗಾವಿಯಿಂದ ಅವರು ಸ್ಪೇನಿಗೆ ಪ್ರಯಾಣ ಮಾಡ್ತಾರೆ ಪ್ರಪ್ರಥಮ.
ಅಲ್ಲಿ ಮತ್ತೆ ನಿಮ್ಗೆ ವಿಷಯನ ಹೇಳಲೇಬೇಕು. ಅದೇ ಸಮಯಕ್ಕೆ ಅವರ ಕಿರಿಯ ಮಗಳಿಗೆ ಮಗು ಜನಿಸತ್ತೆ, ಹೆರಿಗೆ ಆಗ್ತದೆ ಅವರಿಗೆ.
ಹೌದು, ಮಗಳಿಗೆ ಒಂದು ಮಗು ಜನಿಸುತ್ತೆ. ಹೌದು, ಹುಬ್ಬಳ್ಳಿಯ ಆ ಒಂದು ಆಸ್ಪತ್ರೆ ಅದು. ಆ ಆಸ್ಪತ್ರೆ ಹೆಸರು ಸ್ವಲ್ಪ
ಭಾರತಿ ಬೇಳೂರವರಿಗೆ ಒಂದು ಮಗಳು ಬಿಡ್ತಾಳೆ, ಅವಳ ಹೆಸರು ಸೌದಾಮಿನಿ ಅಂತ.
ಹೌದು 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 ಸೌದಾಮಿನಿ ಅಂತ. ಅವಳು ಹುಟ್ಟಿದ್ದು ಹುಬ್ಬಳ್ಳಿಯ ಒಂದು ಆಸ್ಪತ್ರೆ ಹೆಸರು ನೆನಪಿಲ್ಲ, ಹೊಸೂರು, ಹೊಸೂರಿನಲ್ಲಿ.
ಅವರೇ ಹೇಳೋಗ್ತಾರಂತ, ಇದೇ ಇದೇ ಹೆಸರಿಡು ಅಂತ ಹೇಳಿ ಹೋಗಿರ್ತಾರೆ,
ಹೌದೌದು, ಹೆಸರಿಡ್ಲಿಕ್ಕೆ ಅವ್ರ ಹೆಸರು ಹೋಗ್ತಾರೆ. ವಿದೇಶಕ್ಕೆ ಹೋಗುವಾಗ ಮಾತಾ ಆಸ್ಪತ್ರೆಗೆ ಬಂದು ಮ ಮಗುವನ್ನ ನೋಡಿ ಮಕ್ಕಳಿಗೆ ಇಂತಹ ಹೆಸರಿಡಬೇಕು ಅಂತ ನಿರ್ದೇಶನ ನೀಡಿ ಮತ್ತೆ ವಿದೇಶ ಪ್ರಯಾಣ ಮಾಡ್ತಾರೆ ಬೆಳಗಾವಿಗೆ ಹೋಗಿ.
ಮಾತಾಡಿಸ್ಕೊಂಡು ಹೋಗ್ತಾರೆ. ಅಲ್ಲಿಂದ ಬೆಳಗಾವಿಗೆ ಹೋಗಿ, ಬೆಳಗಾವಿಯಿಂದ ದಿಲ್ಲಿಗೆ ಬಂದು ಅಲ್ಲಿ ಅವರ ಆಶ್ರಮ ಇತ್ತು, ಮಹರ್ಷಿ ಮಹೇಶ್ ಯೋಗಿಯವರ ಆಶ್ರಮ ಇತ್ತಲ್ಲ
ಹೌದು, ಬಂದು ಆಶ್ರಮದಲ್ಲಿ ದಿಲ್ಲಿ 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 ಇತ್ತು.
ಸತ್ಯ ದಿಲ್ಲಿ ದಿಲ್ಲಿಯಲ್ಲಿ ಅವರ ಆಶ್ರಮ ಇತ್ತು. ದಿಲ್ಲಿಯ ಆಶ್ರಮದಿಂದ ಅವರು ನೇರವಾಗಿ ಸ್ಪೇನಿಗೆ ಸ್ಪೇನಿಗೆ
ಹೌದು, ಸ್ಪೇನಿಗೆ ಸ್ಪೇನಿಗೆ ಪ್ರಯಾಣ ಮಾಡಿದ್ದಾರೆ ಎರಡನೇ ಸಲ, ಎರಡು ಜನ.
ಅಲ್ಲಿ ಹೋದ ಮೇಲೆ ನೋಡಿ, ಈಗೆಲ್ಲ ಕೆಲವರು ಹೋಗ್ತಾರೆ ಒಂದ್ ತಿಂಗಳ, ಎರಡು ತಿಂಗಳ, ಮೂರು ತಿಂಗಳ, ಹಾಗಲ್ಲಾಗಿತ್ತು.
ಇಲ್ಲ
ದೈವರಾತ ಪ್ರವಚನ ಹೇಗೆ ಇರ್ತಿತ್ತು ಅಂತಂದ್ರೆ ಅದು ಬಿಟ್ಕೊಡ್ಲಿಕ್ಕೆ ಯಾರು ರೆಡಿ ಇಲ್ಲಾಗಿತ್ತು. ಇಲ್ಲ ಇನ್ನೊಂದ್ ಬೇಕು, ಹೇಗೆ ನಾವು ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳ್ತೇವೆ ಹಾಗೆ ದೈವರಾತ ಪ್ರವಚನ ಅಷ್ಟು ಸುಂದರವಾಗಿ ಇರ್ತಿತ್ತು.
ಹಾಗೆ ಹೌದು,
ಯಾವುದೇ ಜಾತಿ ಧರ್ಮದ ಬಗ್ಗೆ ಹೇಳೋದಿಲ್ಲಾಗಿತ್ತು.
ಇಲ್ಲ, ಹೌದು
ನಮ್ಮ ವೇದಗಳಲ್ಲಿ ಹೇಳಿರುವಂತಹದ್ದು, ಪಂಚಮಹಾಭೂತಗಳ ಬಗ್ಗೆ ಹೇಳಿರುವಂತಹದ್ದು, ನಮ್ಮ ಜೀವನ ಹೇಗಿರ್ಬೇಕು, ನಮ್ಮ ಒಂದು ವೇದಗಳು ಯಾವ ರೀತಿ ಹೇಳಿದ್ದಾರೆ, ಇವುಗಳ ಗೂಢಾರ್ಥವನ್ನು ಸಹಿತ ಬಿಡಿಸಿ ಅಷ್ಟು ಸುಂದರವಾಗಿ ಹೇಳ್ತಿದ್ರು.
ಹೌದು ಹೌದು ಹೇಳ್ತಿದ್ರು.
ಅದಕ್ಕಾಗಿ ಅಲ್ವಾ ಭಾರತದ ರಾಷ್ಟ್ರಪತಿ ಇರ್ಬೋದು, ಉಪರಾಷ್ಟ್ರಪತಿಗಳಿರ್ಬೋದು, ಮದನ್ ಮೋಹನ್ ಮಾಲವೀಯ ಅವರಿರ್ಬೋದು, ಎಲ್ಲರೂ ಕೂಡ ದೈವರಾತ್ರ ಪ್ರೇರೇಪಿತರಾಗ್ತಾರೆ ಇವರ ಮಾತುಗಳನ್ನ ಕೇಳಿ.
ಹೌದು, ಮಹರ್ಷಿ ಮಹೇಶ್ ಯೋಗಿಗಳು ಒಂದು ಸಲ ಅಲ್ಲಿ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಕರೆಸ್ಕೊಂಡದ್ದು ಕಾರಣ ಅವರಿಗೆ ಅಲ್ಲಿಯ ಜನತೆಯ ಸಾರ್ವಜನಿಕರಿಂದ ಒತ್ತಡಗಳು ಬರ್ತಾವೆ ತುಂಬ. ದೇವರಾತ್ರಿ ಇನ್ನೊಮ್ಮೆ ಬರಬೇಕು, ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನುವಂತಹದ್ದನ್ನು ತುಂಬ ಒತ್ತಡಗಳಿರ್ತದೆ ಮಹೇಶ್ ಯೋಗಿಗಳಿಗೆ. ಕೊನೆಗೂ ಅವರು ಕಳಿಸ್ಕೊಡ್ಲಿಕ್ಕೆ ತುಂಬ ತಯಾರಿರಲಿಲ್ಲ. ಆದರೆ ದೇವರಾತ್ರಿಗೆ ಕೂಡ ಇಲ್ಲಿ ಕೆಲವು ಕಮಿಟ್ಮೆಂಟ್ಗಳು, ಈ ಭಾರತದಲ್ಲಿ ಕೆಲವು ಕಮಿಟ್ಮೆಂಟ್ಗಳಿದ್ದು, ಅವರು ಎಷ್ಟೋ ಕಡೆ ಯೂನಿವರ್ಸಿಟಿಗಳಿದ್ದು ಅಲ್ಲೆಲ್ಲ ಅಂದರೆ ಪ್ರೋಗ್ರಾಮಿಗೆ ಮುಂಚಿತವಾಗಿ ಒಪ್ಕೊಂಡದ್ದಿದ್ದದ್ದು ಕಾರಣ ಪುನಃ ಅವರಿಗೆ ಬರಬೇಕಾಯಿತು, ಅಲ್ಲಿಂದ ವಾಪಸ್ ಬರಬೇಕಾಯಿತು. ಸತ್ಯಸಾಯಿ ಬಾಬಾ ಅವರ ಸಂಸ್ಥೆಯಲ್ಲಿ ಸತ್ಯಸಾಯಿ ಬಾಬಾ ಅವರು ಕೂಡ ಅವರನ್ನು ವಿಶೇಷವಾದ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ರು. ಅಲ್ಲಿ ವಿ ಕೆ ಗೋಕಾಕರು ಅದರ ಮಧ್ಯಸ್ಥಿಕೆ ವಹಿಸಿ ದೇವರಾತರ ಬಂದು ಕೇಳ್ತಾ ಇದ್ರು, ನಮಗೆ ಇಂಥ ಕಾರ್ಯಕ್ರಮಕ್ಕೆ ತಾವು ಬರಬೇಕು, ತಮಗೆ ಒದಗಿಸ್ಕೊಡ್ಬೇಕು, ಇಂಥ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅನ್ನುವಂತಹದ್ದನ್ನು ಕೇಳ್ಕೊಳ್ತಾ ಇದ್ರು. ಅದು ನಮ್ಮ ಬೆಂಗಳೂರಿನಲ್ಲಿ ಸದಾಶಿವನಗರದಲ್ಲಿ ದೈವರಾತ್ರಿಗೆ ಉಳಿಯುವಂತಹ ವ್ಯವಸ್ಥೆಯನ್ನು ರಂಗನಾಥ್ ದಿವಾಕರೇ ಮಾಡಿದರು. ಹುಬ್ಬಳ್ಳಿಯಲ್ಲಿ ಹೇಗೆ ರೋಡ್ನಲ್ಲಿ, ಕೊಪ್ಪಿಕರ್ ರೋಡ್ನಲ್ಲಿ ಹೇಗೆ ಒಂದು ಬಂಗ್ಲೆ ವ್ಯವಸ್ಥೆ ಇತ್ತೋ ಹಾಗೆ ಸದಾಶಿವನಗರದಲ್ಲಿ ಬೆಂಗಳೂರಿನಲ್ಲಿ ಕೂಡ ಆರ್ ಆರ್ ರಂಗನಾಥ್ ದಿವಾಕರರು ದೇವರಾತ್ರಿಗೆ ಹೋದಾಗ ಬಂದಾಗ ಅಲ್ಲಿ ಉಳಿಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ರು. ವಿದೇಶದಿಂದ ಬಂದವರು ಅವರು ಸೀದಾ ಬೆಂಗಳೂರಿಗೆ ಬಂದು ಅಲ್ಲಿ ಸದಾಶಿವನಗರದಲ್ಲಿ ತಂಗಿದ್ರು.
ಎಷ್ಟು ಸಂತೋಷದ ವಿಚಾರ ಅಲ್ಲ, ನಮ್ಮ ಬ್ರಹ್ಮರ್ಷಿ ದೈವರಾತರು ಇಲ್ಲಿನ ವಿದೇಶಗಳಿಗೆ ಹೋಗಿ ಅಲ್ಲಿ ಪ್ರವಚನಗಳನ್ನು ಕೊಟ್ಟು ಅವರೆಲ್ಲರೂ ಎಷ್ಟು ಖುಷಿ ಪಡ್ತಾರೆ ಇವರ ಪ್ರವಚನ ಕೇಳಬೇಕು ಅಂತ. ನಂತರ ಕೂಡ ಇವ್ರು ಬಿಟ್ಕೊಳ್ಳಿಲ್ಲಾಗಿತ್ತು ಬರ್ಲಿಕ್ಕೆ, ಮತ್ತು ಬೇಕು, ಮತ್ತು ಕೇಳಬೇಕು, ಮತ್ತು ಕೇಳಬೇಕು ಅಂತ.
ಹೌದು
ಪ್ರವಚನ ಹೇಗಿರ್ತಿತ್ತು ಅಂತಂದ್ರೆ, ನಾನು ವಿಡಿಯೋಗಳನ್ನ ನೋಡ್ತಾ ಇದ್ದೆ, ಅವ್ರು ಹೇಳ್ತಾರೆ ಇದನ್ನು ಮರ್ತಕೊಂಡು ಬಾ ನಾಳೆಗೆ ಅಂತ, ರಾಮ ಶಬ್ದ ಫುಲ್ ಕ್ಯಾವ್ ಮರ್ತಕೊಂಡು ಬಾ ಅಂತ.
ಹೌದು, ಬರ್ತ್ಕೊಂಡು ಬಾ ಅಂತ.
ಒಂದೊಂದು ಪ್ರವಚನಗಳು ಹೇಗಿರ್ತದೆ ನಮ್ಗೆ ಈಗಲೂ ಮತ್ತು ಕೇಳಬೇಕು ಅಂತ ಅನ್ಸುತ್ತೆ, ವಿಡಿಯೋ ಮತ್ತು ನೋಡ್ಬೇಕು ಅಂತ ಅನ್ಸುತ್ತೆ, ಬೇಜಾರು ಬರೋದೇ ಇಲ್ಲ.
ಹೌದು, ಇಲ್ಲ. ಮತ್ತೆ ಅವ್ರದ್ದು ಇನ್ನೊಂದು ವಿಶೇಷತೆ ಇತ್ತು. ವಿದೇಶದಲ್ಲಿ ಹೋದಾಗ ಯಾರೋ ಒಂದು ಪ್ರಶ್ನೆ ಕೇಳ್ಬಿಡ್ತಾರೆ ಯಾವುದೋ ಒಂದು ವಿಷಯದಲ್ಲಿ, ಅವರು ಅದ್ರ ಬಗ್ಗೆ ಬರೇ ನಾನು ಭಾಷಣದಲ್ಲಿ ಹೇಳೋದಿಲ್ಲ, ಇದ್ರ ಬಗ್ಗೆ ನಾನು ಒಂದು ಗ್ರಂಥ ರಚಿಸಿಕೊಡ್ತೇನೆ, ಇಂತಿಷ್ಟು ಶ್ಲೋಕಗಳನ್ನು ಆಧಾರ ಕೊಟ್ಟು ರಚಿಸಿಕೊಡ್ತೇನೆ ಅಂತ ಅಲ್ಲಿಯೇ ಕೂತು ಅಲ್ಲೇ ಒಂದು ತಿಂಗಳದಲ್ಲೋ ಹದಿನೈದು ದಿವಸದಲ್ಲೋ ಆ ಗ್ರಂಥವನ್ನು ರಚಿಸಿ ಅಲ್ಲೇ ಬರೆದು ಅದನ್ನು ಕೊಟ್ಟದ್ದುಂಟು.
ಎಷ್ಟು ಅದ್ಭುತ ಅಲ್ಲ ಇವೆಲ್ಲವ.
ಹ್ಮ್
ಅವರು ಪ್ರತಿಯೊಂದು ಅವ್ರ ಮಾತಿಗೆ ವೇದದ ರೆಫರೆನ್ಸ್ ಅನ್ನ ಕೊಡ್ತಿದ್ರು. ಇದು ಹೀಗೆ ಹೇಳಿದ್ದಾರೆ, ಇದನ್ನು ಹೀಗೆ ಹೇಳಿದ್ದಾರೆ, ಈ ಋಗ್ವೇದದಲ್ಲಿ ಹೀಗಿದೆ, ಅದಕ್ಕಾಗಿ ನಾನು ಹಿಂಗೆ ಹೇಳ್ತಾ ಇದ್ದೀನಿ.
ಹೌದು ಹೌದು, ಹೇಗೆ ಹೇಳಿದ್ದಾರೆ, ಹೌದು,
ಯಾವುದು ಮಾತನ್ನ ಸುಮ್ ಸುಮ್ಮನೆ ಆಡಂಬರಕ್ಕೋ ಅಥವಾ ಬೇರೆಯವ್ರನ್ನ ತೃಪ್ತಿಪಡಿಸೋದಕ್ಕೋ ಹೇಳೋದಿಲ್ಲ ಆಗಿತ್ತು. ಇದು ವೇದಗಳಲ್ಲಿ ಹೀಗೆ ಹೇಳಿದೆ, ಅದು ಸರಿ, ಇದು ತಪ್ಪು ಹೇಳುವಂತ ಕಡಾಖಂಡಿತವಾಗಿ ಹೇಳ್ತಿದ್ರು.
ಇಲ್ಲ ಹೇಳಿ ಹೇಳ್ತಿದ್ರು.
ತಪ್ಪು ಅಂದ್ರೆ ತಪ್ಪು ಅಂತ ಸರಿ ಸರಿ ಅಂತ ಹೇಳ್ತಿದ್ರು.
ಹೌದು,
ಯಾವುದಕ್ಕೂ ಅವರು ಹಿಂಜರಿಯೋದಿಲ್ಲ ಆಗಿತ್ತು. ತಪ್ಪು ಅಂದ್ರೆ ತಪ್ಪು ಅಂತ ಹೇಳಿ.
ನಿರ್ದಾಕ್ಷಿಣ್ಯವಾಗಿ ನಿರ್ದಾಕ್ಷಿಣ್ಯವಾಗಿ ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ ಯಾರೇ ಇರಲಿ ಅದರ ಬಗ್ಗೆ ಮುಲಾಜೆ ಇರಲಿಲ್ಲ ಅವರಿಗೆ.
ಇಂತಹ ಒಂದು ವ್ಯಕ್ತಿತ್ವ ಬ್ರಹ್ಮರ್ಷಿ ದೈವರಾತದ್ದು. ಇವತ್ತು ನಾವು ಅವರ ಕುಟುಂಬದಲ್ಲಿದ್ದೇವೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತದೆ. ಹಾಗೆ ನೀವೆಲ್ಲರೂ ಕೂಡ ದೈವರಾತರ ಅಭಿಮಾನಿಗಳಿದ್ದೀರಿ. ನಮ್ಮ ಮುಂದಿನ ಕೆಲಸಗಳು ತುಂಬಾ ಇದೆ. ನಾವು ಈಗ ಜಸ್ಟ್ ಚಿಗುರಿನಿಂದ ಹೊಡೆದು ಎಲ್ಲ ಪ್ರಸರಿಸ್ತಾ ಇದ್ದಾರೆ ಇವರ ಜ್ಞಾನವನ್ನ. ಏನಾಗಿದೆ ಅಂತಂದ್ರೆ, ಇಷ್ಟು ದೊಡ್ಡ ವ್ಯಕ್ತಿತ್ವ, ಒಂದು ಆಧುನಿಕ ಋಷಿಯವರು, ಆದರೆ ಇವರ ಬಗ್ಗೆ ತುಂಬಾ ಕಡಿಮೆ ಜನರಿಗೆ ಮಾಹಿತಿ ಇದೆ.
ಮಾಹಿತಿ ಇದೆ.
ಇದನ್ನ ಪ್ರತಿ ಶಾಲೆ ಶಾಲೆಗಳಲ್ಲಿ ಪ್ರತಿಯೊಂದು ಮಕ್ಕಳಿಗೆ ದೈವರಾತ ಜೀವನ ಆದರ್ಶಪ್ರಾಯ. ನೀವು ನಮ್ಮ ಸಂಸ್ಥೆಯಲ್ಲಿ ನೋಡಬಹುದು, ಇಷ್ಟು ಸಿಬ್ಬಂದಿಗಳಿದ್ದಾರೆ, ಪ್ರತಿಯೊಬ್ಬರೂ ಕೂಡ ದೈವರಾತನ ಅನುಸರಿಸಿ ತುಂಬಾ ಸುಂದರವಾಗಿ ಜೀವನ ರೂಪಿಸ್ಕೊಳ್ತಾ ಇದ್ದಾರೆ.
ಸಂಸ್ ಸಂಸ್ಕಾರ ಸಂಸ್ಕಾರ ಅವರು ಯಾವ ರೀತಿಯಲ್ಲಿ ಸಂಸ್ಕಾರವನ್ನು ಹಾಕಿಕೊಟ್ಟಿದ್ದಾರೆ, ನಾವು ಅದೇ ಬೇಸ್ನಲ್ಲಿ ಹೋಗ್ತಾ ಇದ್ದೇವೆ.
ಹಾಗೆ ಹಾಗೆ ಪ್ರತಿಯೊಬ್ಬರೂ ಕೂಡ ಜೀವನ ಹೀಗೆ ತುಂಬಾ ಸುಂದರವಾಗಿ ಸಾಗಬೇಕು ಹೇಳುವಂಥದ್ದು ನಮ್ಮ ಆಶಯ. ಇದು ಎಲ್ಲಿಂದ ಆಗ್ಬೇಕು? ಬೆಳೆವೆ ಸೇರಿ ಮೊಳಕೆಯಲ್ಲಿ ಚಿಕ್ಕ ಮಕ್ಕಳಿಂದಲೇ ಬರಬೇಕು ಇದು. ಅದಕ್ಕಾಗಿ ಶಾಲೆ ಶಾಲೆಗಳಲ್ಲಿ ದೈವರಾತರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಬೇಕು. ಅದರ ಬಗ್ಗೆ ನಿನ್ನೆ ದೈವರಾತ ಜಯಂತಿ ದಿವಸ ಅವರ ಒಂದು ಚಿಕ್ಕ ಒಂದು ಪುಸ್ತಕವನ್ನ ಅನ್ನು ಮಾಡಿ ಎಲ್ಲ ಕಡೆಗೂ ಅದನ್ನ ಹಂಚಬೇಕು ಹೇಳುವಂತ ಒಂದು ಸಂಕಲ್ಪವನ್ನು ಕೂಡ ಮಾಡ್ಕೊಂಡಿದ್ದೇವೆ.
ಹಾ, ಹೌದು, ಕಿರು ಪರಿಚಯ ಪರಿಚಯದ ಬಗ್ಗೆ ಮಾಡಿ.
ಅದನ್ನ ಆದಷ್ಟು ಬೇಗ ಅದನ್ನು ರೆಡಿ ಮಾಡಿ ಎಲ್ಲರಿಗೂ ಕೂಡ ತಲುಪಿಸುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಇದೆ. ತಾವೆಲ್ಲರೂ ಕೂಡ ಮುಂದೆ ಬರ್ಬೋದು, ತಮ್ಮ ತಮ್ಮ ಜಾಗದಲ್ಲಿ ಇರುವಂತ ಎಲ್ಲ ಶಾಲೆಗಳಿಗೆ ಇದನ್ನು ಪ್ರಸರಿಸಲಿಕ್ಕೆ ಸಹಾಯ ಮಾಡಿ. ಆವಾಗ ಎಲ್ಲ ವಿದ್ಯಾರ್ಥಿಗಳ ಜೀವನ, ನಮ್ಮ ಭಾರತದ ಮುಂದಿನ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ನಮ್ಗೆ ತುಂಬಾ ಅನಿಸ್ತದೆ.
ಹೌದು,
ಬ್ರಹ್ಮರ್ಷಿ ದೈವರಾತರು ಭಾರತಕ್ಕೋಸ್ಕರ, ನಮ್ಮ ಮಾತೃಭೂಮಿಗೋಸ್ಕರ ತುಂಬಾ ಕೆಲಸವನ್ನ ಮಾಡಿದ್ದಾರೆ.
ಬಹಳ ಹೋರಾಟ ಮಾಡಿದ್ದಾರೆ.
ಮಹಾತ್ಮ ಗಾಂಧಿಯವರು ದೈವರಾತರ ಕೇಳ್ಕೊತಾರೆ, ಭಾರತ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ.
ಹೌದು ಹೌದು ಹೌದು. ನಿಮ್ಮ ಹತ್ರ ದೈ ದೈವ ಬಲ ಇದೆ, ದೇವತೆಗಳು ತುಂಬಾ ಹತ್ರದಲ್ಲಿ ಇದ್ದಾವೆ, ದೇವತೆಗಳು ತುಂಬಾ ಹತ್ರದಲ್ಲಿ ದಿನ ದಿನ ಬರ್ತಾ ಇರ್ತಾವೆ. ಹಾಗಾಗಿ ನೀವು ಆ ದೇವತೆಗಳ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅಂತ.
ನೋಡಿ, ಭಾರತ ಹೇಳುವಂತಹದ್ದು ಏನು ಕಡಿಮೆ ಇಲ್ದಿರುವಂತ ಒಂದು ನಾಡು. ಭಾರತ ಪುಣ್ಯಭೂಮಿ ಅಂತ ಹೇಳ್ತಾರೆ, ಭಾರತ ಮಾತೃಭೂಮಿ, ಭಾರತ ಯೋಗ ಭೂಮಿ, ಇವೆಲ್ಲದರ ಬಗ್ಗೆ ಹೇಳ್ತಾರೆ.
ಹೌದು ಹೌದು,
ಅವರ ಒಂದು ಅವರು ಮಾತಾಡ್ತಾ ಇದ್ರೆ ಬರೀ ಭಾರತದಷ್ಟೇ ಅಲ್ಲ, ವಿಶ್ವದ ಬೇರೆ ಬೇರೆ ದೇಶದವರು ಕೂಡ ಕೇಳ್ತಾ ಇರ್ತಿದ್ರು. ಅದಕ್ಕೆ ಅವರ ಈ ಒಂದು ವಿದೇಶಿ ಪ್ರವಾಸನೇ ಸಾಕ್ಷಿ. ಅದು ಒಂದೆರಡು ದಿನದ ಪ್ರವಾಸ ಆಗಿರ್ಲಿಲ್ಲ, ಏಳೆಂಟು ತಿಂಗಳ ಕಾಲ ಅಲ್ಲಿ ಉಳಿದು ನಿತ್ಯ ಪ್ರವಚನವನ್ನು ಕೊಡ್ತಿದ್ರು.
ಇಲ್ಲ, ಮೊದಲನೇ ಸತಿ ಹೋದಾಗೂ ಕೂಡ ಒಂದೂವರೆ ವರ್ಷ ಇದ್ರು ಅವರು.
ನೋಡಿ, ಅಷ್ಟಾದ್ರೂ ಕೂಡ ಮತ್ತೆ ಯಾವಾಗ ಬರ್ತಾರೆ, ಮತ್ತೆ ಯಾವಾಗ ಬರ್ತಾರೆ, ಮಹೇಶ್ ಯೋಗಿ ಅವರಿಗೆ ಹೇಳ್ತಿದ್ರು, ಕರ್ಕೊಂಡು ಬನ್ನಿ ದೈವರಾತನ್ನ, ಕೇಳಬೇಕು ನಾವು.
ಹ್ಮ್, ಹೌದು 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 ಹೌದು
ಹೀಗೆ ಬ್ರಹ್ಮರ್ಷಿ ದೈವರಾತರ ಎರಡನೇ ವಿದೇಶಿ ಪ್ರವಾಸ ಇಷ್ಟು ಅದ್ಭುತವಾಗಿತ್ತು. ನಿಮಗೆ ನಾನು ಅದರ ವಿಡಿಯೋವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ಹಾಕುವಂತ ಪ್ರಯತ್ನವನ್ನ ಮಾಡ್ತೇವೆ. ನಿಮ್ಮಲ್ಲಿ ಏನಾದರೂ ಇಂಥ ವಿಡಿಯೋಗಳಿದ್ರೆ ಅಥವಾ ಫೋಟೋಗಳಿದ್ರೆ, ದೈವರಾತರ ಹಸ್ತಪ್ರತಿಗಳಿದ್ರೆ, ಯಾವುದೇ ಇದ್ರೆ ನಮಗೆ ನಮ್ಮ ಆಫೀಸ್ ಸಂಖ್ಯೆಗೆ eight seven six two eight four five zero double four ತೆರೆ ಮೇಲೆ ಬರ್ತಾ ಇರುವಂಥ ಈ ನಂಬರ್ಗೆ ವಾಟ್ಸಪ್ ಮೂಲಕ ಸಂಪರ್ಕ ಮಾಡಿ.
ಹೌದು, ಒಂದು ಕಾಪಿ.
ನಾವು ಇದನ್ನು ನಿಮ್ಮೆಲ್ಲರಿಗೂ ಪುನಃ ಕಳಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಹೀಗೆ ತಾಳ್ಮೆಯಿಂದ ನಮ್ಮ ಕಥಾಮಾಲಿಕೆಯನ್ನು ಕೇಳ್ತಾ ಇರುವಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ. ದೈವರಾತರನ್ನು ಹೀಗೆ ಅನುಸರಿಸಿ ಅವರು ಹೇಳಿರುವಂಥ, ಅವರು ಹಾಕಿ ತೋರಿಸಿದಂಥ ಮಾರ್ಗದಲ್ಲಿ ನಾವೆಲ್ಲರೂ ಮುನ್ನುಗ್ಗೋಣ. ಆವಾಗ ನಮ್ಮೆಲ್ಲರ ಜೀವನ ಉಜ್ವಲವಾಗಿರುತ್ತೆ, ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರುತ್ತೆ, ನಮ್ಮ ಭಾರತ ಆತ್ಮನಿರ್ಭರ ಭಾರತವಾಗತ್ತೆ ಹಾಗೂ ಇಡೀ ಭಾರತ ವಿಶ್ವಕ್ಕೆ ಗುರು ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಸಂದೇಹವಿಲ್ಲ.
ಸರ್ವೇ ಜನ ಸುಖಿನೋ ಭವಂತು.
ಸುಖಿನೋ ಭವಂತು.
ನಮಸ್ಕಾರ.
ನಮಸ್ಕಾರ.